ಮಂಡ್ಯ ಶುಗರ್ ಫ್ಯಾಕ್ಟರಿಗೆ ಸರ್ಕಾರ ಬಂದ ತಕ್ಷಣ ನಮಗೆ ಇಲ್ಲಿಯ ರೈತ ಸಂಘಟನೆಗಳು, ಬೆಳೆಗಾರರು, ಕಂಪ್ನಿ ಎಂ ಡಿ ಹತ್ತರಿಂದ ಇಪ್ಪತ್ತು ಕೋಟಿ ಬೇಕು ಅಂತ ಪ್ರಪೋಸಲ್ ಕೊಟ್ಟರು. ನಮ್ಮೆಲ್ಲ ಶಾಸಕರು ಹೋಗಿ ನಿಂತ್ಕೊಂಡು ಏನು ಅಂತ ಅಂದರು. ಇಲ್ಲ ಸರ್, ಕಾರ್ಖಾನೆ ಪ್ರಾರಂಭ ಆಗಬೇಕು, ನಾವು ಮಾತು ಕೊಟ್ಬಿಟ್ಟಿದ್ದೆವು ಚುನಾವಣೆಯಲ್ಲಿ, ಹಣ ಬೇಕು ಅಂತ. ಪಕ್ಕದಲ್ಲಿ ಅತೀಕ್ ಅಂತ ಪ್ರಧಾನ ಕಾರ್ಯದರ್ಶಿ ಇದ್ರು ಹಣಕಾಸು. ಸರ್ ಇಪ್ಪತ್ತು ಕೋಟಿಗೆ ಪ್ರಪೋಸಲ್ ಬಂದಿದೆ ರೀ, ಇಪ್ಪತ್ತು ಕೋಟಿ ಅಂತೆ ನಡೀರಿ. ಮಂಡ್ಯಕ್ಕೆ ನಾನು ಹೋಗಿದ್ದೆ, ಮಾತು ಕೊಟ್ಟಿದ್ದೆ, ಮತ್ತೆ ಇಪ್ಪತ್ತು ಮತ್ತತ್ತು ಬೇಡ ಐವತ್ತು ಕೊಡ್ರಿ. ಕ್ಯಾಬಿನೆಟ್ಗೆ ಹೋದರೆ ಎಲ್ಲರೂ ನನ್ನ ನೋಡ್ತಾ ಇದ್ರು. ಅಲ್ಲ ಮರ ChaluvarayaSwamy ಏನಪ್ಪ ಮಾಡಿದೀಯ Siddaramaiah ನವರು ನೀವು? ನಾವೆಲ್ಲ ಮೊನ್ನೆ ಹೋಗಿ ಯಾವುದೋ ಗುಲ್ಬರ್ಗದಲ್ಲಿ ಐದು ಕೋಟಿ ಕೊಟ್ಟರೆ ಈಗಾಗಲ್ಲ ನಡ್ರಿ, ಮೂವತ್ತಾರು ಸಾವಿರ ಕೋಟಿ ಯೋಜನೆ ಕೊಡಬೇಕು, ಆಮೇಲೆ ನೋಡೋಣ ಅಂದರು. ನಿಮಗೆ ಐವತ್ತು ಕೋಟಿ ಮಂಜೂರಾತಿ ಕ್ಯಾಬಿನೆಟ್ಗೆ ಬಂದಿದೆಯಲ್ಲಪ್ಪ. ಇಂಥ ಒಂದು ಧಾರಾಳ ಮನಸ್ಸಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಗಳು ನಮ್ಗೆ ಇವತ್ತು ಪಕ್ಷದಲ್ಲಿ ಆಡಳಿತಕ್ಕೆ ಸರ್ಕಾರವನ್ನು ತರಕ್ಕೆ ಹೋರಾಟ ಮಾಡಿ ಇವತ್ತಿನ ಉಪಮುಖ್ಯಮಂತ್ರಿಗಳಾಗಿ Siddaramaiah ನವರು, Dk shivakumar ಕಿತ್ತಾಡ್ತಾರೆ ಕಿತ್ತಾಡ್ತಾರೆ ಅಂತ ಹೇಳ್ತಿದ್ರು. ಜೆ ಎಚ್ ಪಟೇಲ್ ಒಂದು ಕತೆ ಹೇಳಿದ್ರು, ಅದು ನಾನು ಹೇಳಿದ್ರೆ ಚೆನ್ನಾಗಿಲ್ಲ, ಅವರೇ ಹೇಳಿದ್ರು ಚಂದ, ನಾನು ಹೇಳೋಕ್ಕಾಗಲ್ಲ. ಯಾರ್ಯಾರು ಏನು ಮಾತಾಡಬೇಕು ಅದನ್ನೇ ಮಾತಾಡಬೇಕು. ಇಲ್ಲೇ ಹೇಳಿದ್ರು ಒಂದು ದಿವಸ, ಇಲ್ಲೇ ಒಂದ್ಸಲ ಮುಖ್ಯಮಂತ್ರಿ ಆಗಿದ್ದಾಗ ಹೇಳಿದ್ರು, ಚುನಾವಣೆ ಆಗೋದಕ್ಕಿಂತ ಮೊದಲು ಸೀಟ್ ಹಂಚಕ್ಕೆ ಕಿತ್ತಾಡ್ತಾರೆ ಇಬ್ರು ಅಂದರು. ಸೀಟು ಯಾವುದು ಕಿತ್ತಾಡ್ದಲ್ಲೇ ಹಂಚಾಯ್ತು. ಚುನಾವಣೆ ಆದ್ಮೇಲೆ ಮುಖ್ಯಮಂತ್ರಿ ಕಿತ್ತಾಡ್ತಾರೆ ಅಂದರು, ಅದು ಕಿತ್ತಾಡಲಿಲ್ಲ ಆಗೋಯ್ತು. ಅದಾದ್ಮೇಲೆ ಎಲ್ಲ ಕ್ಯಾಬಿನೆಟಲ್ಲಿ ಕಿತ್ತಾಡ್ತಾರೆ ಅಂದರು. ಅವರಿಬ್ಬರು ಎಟ್ಟೋಡ್ ಅನ್ಯವಾಗಿ ಪ್ರೀತಿ ಇದ್ದಾರೆ ಅಂದ್ರೆ ನಮಗೆ ಅವನನ್ನು ನೋಡಿದ್ರೆ ಅಯ್ಯೋ ಏನಪ್ಪ ಇದು ಕತೆ ಅನ್ನಿಸ್ತದೆ. Siddaramaiah ನವರು, Dk shivakumar ಹೊರಗಡೆ ಚಪ್ಪಲಿಕೆ ಚಟಕ್ಕೆ ಮಾತಾಡ್ತಾರೆ. ಅವರು Siddaramaiah ನವರು ಜಾತ್ಯತೀತ, ಅಂದರೆ ಬರೀ ಯಾವುದೋ ಒಂದು ಜಾತಿಗೆ ಸೀಮಿತ ಅಲ್ಲ.